ಎಚ್ ಎಸ್ ಸುನಂದ ಅವರು ಬಂದಿದ್ದಾರೆ. ಈಗ ಪತ್ರಿಕೆಗೋಷ್ಠಿ ನಡೆಸಿಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಕಾಮ್ರೇಡ್ ಅಣ್ಣಾರಾಯ್ ಅವರು, ಲಕ್ಷ್ಮಣ್ ಅಂದ್ರು, ದಯವಿಟ್ಟು ಬನ್ನಿ ಪ್ಲೀಸ್. ಅವ್ರದ್ದೊಂದು ಚೇರ್ ಕೊಡಿ. ಓಕೆ ಸ್ನೇಹಿತರೆ, ನಾವು ಈ ಪತ್ರಿಕಾಗೋಷ್ಠಿಯನ್ನ ನಡೆಸ್ತಾ ಇದ್ದೀವಿ. ಪತ್ರಿಕಾಗೋಷ್ಠಿಯಲ್ಲಿ ಬಾಗಲಕೋಟೆ ಜಿಲ್ಲೆಯ ಅಧ್ಯಕ್ಷರು, ಇದು ಕಾರ್ಯದರ್ಶಿ ಪೂಜಾರಿ ಮತ್ತು ಅಲ್ಲಿಯ ಜಿಲ್ಲಾ ಮುಖಂಡರು ಗೌರಮ್ಮ ಮತ್ತು ಬಿಜಾಪುರ ಜಿಲ್ಲೆಯ ಅಧ್ಯಕ್ಷರಾಗಿರುವಂಥ ಸಂಘಟನೆಯದು ಸುನಂದ ಮತ್ತು ಕಾರ್ಯದರ್ಶಿ ಅಶ್ವಿನಿ ಮತ್ತು ಖಜಾಂಚಿಗಳು ಪ್ರತಿಭಾ ಮತ್ತು ನಮ್ಮ ಹಿರಿಯ ನಾಯಕರು ಬೇಬಿವಾಣಿ ಮತ್ತು ಸರಸ್ವತಿ ಭಟ್ ಮತ್ತು ನಮ್ಮ CITUನ ಹಿರಿಯ ನಾಯಕರಾಗಿರುವಂಥ ಲಕ್ಷ್ಮಣ ಅಂದ್ರಾಳ್ ಮತ್ತು ಅಣ್ಣರಾಯ್ ಅವರು ಇದ್ದಾರೆ. ನಾವು ಇಡೀ ರಾಜ್ಯದಲ್ಲಿ ಎಲ್ಲ ಕಡೆಯಲ್ಲಿ ಕೂಡ ಅಂಗನವಾಡಿ ನೌಕರರ ವಿಭಾಗ ಮಟ್ಟದ ಈ ಒಂದು ಶಿಬಿರಗಳನ್ನು ನಡೆಸ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಜುಲೈ 9ನೇ ತಾರೀಕಿಗೆ ನಾವು ಇಡೀ ದೇಶದಲ್ಲಿ ಅಂಗನವಾಡಿಯವರು ಕೆಲಸ ನಿಲ್ಲಿಸಿ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರಕ್ಕೆ ನಾವು ಕೂಡ ಹೋಗ್ತಾ ಇದ್ದೀವಿ. ಈ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಬಹಳ ಪ್ರಮುಖವಾಗಿ ಅಂಗನವಾಡಿಯಾಗಿ ನಾವೊಂದು 4-5 ಬೇಡಿಕೆಗಳನ್ನು ಈ ಮುಷ್ಕರದಲ್ಲಿ ಇಟ್ಟಿದ್ದೀವಿ. ಪ್ರಮುಖವಾದಂಥ ಡಿಮ್ಯಾಂಡ್ ಏನು ಅಂತ ಹೇಳಿದ್ರೆ, 2018ರಿಂದ ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ಸಹಾಯಕಿಯರಿಗೆ ಕೇಂದ್ರ ಸರ್ಕಾರ ಒಂದು ಸಿಂಗಲ್ ರೂಪಾಯಿಯನ್ನು ಕೂಡ ಹೆಚ್ಚಳ ಮಾಡಲಿಲ್ಲ. ಬದಲಿಗೆ ಅವರು ಹೊಸ ಹೊಸ ಟೆಕ್ನಾಲಜಿಯನ್ನು ತಗೊಂಡು ಬಂದು ಕೆಲಸವಾದ ಒತ್ತಡವನ್ನು ಹೇರ್ತಾ ಇದ್ದಾರೆ ಹೊರತಾಗಿ ಅವರು ಬೆಲೆ ಏರಿಕೆಯ ಆಧಾರದಲ್ಲಿ ಏನು ಗೌರವಧನವನ್ನು ಹೆಚ್ಚಳ ಮಾಡಬೇಕಾಗಿತ್ತು, ಆ ಒಂದು ಕೆಲಸಕ್ಕೆ ಅವರು ಏನು ಕೂಡ ಹೋಗಲಿಲ್ಲ. ಮತ್ತು ಇನ್ನೊಂದು ನಿಮಗೆ ಭಾಳ ಮುಖ್ಯವಾಗಿ, ಇವತ್ತು ರಾಜ್ಯ ಸರ್ಕಾರ ನಮಗೆ 12,000 ರೂಪಾಯಿ ಪ್ರಸ್ತುತ ಅಂಗನವಾಡಿ ವರ್ಕರ್ಗೆ ಸಂಬಳ ಇದೆ. ಅದರಲ್ಲಿ 6,000ರಿಂದ 7,000 ರೂಪಾಯಿ ನಮ್ಮ ಹೆಲ್ಪರ್ಗೆ ಸಂಬಳ ಇದೆ. ಆ 12,000 ರೂಪಾಯಿಯಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಕೊಡೋದು ಕೇವಲ 2,700 ರೂಪಾಯಿ ಮಾತ್ರ ಟೋಟಲ್ ಪೇಮೆಂಟಲ್ಲಿ. ಇನ್ನು ಮತ್ತು ನಮ್ಮ ಹೆಲ್ಪರ್ಗೆ ಕೊಡೋದು 1,300 ರೂಪಾಯಿ. ಸೊ ನೀವೊಂದು ಯೋಚನೆ ಮಾಡಿ, ನಮ್ಮ ICDSಗೆ ಇವತ್ತು 50 ವರ್ಷ ಆಗಿದೆ. ಅಕ್ಟೋಬರ್ 2025 ಬಂದರೆ 50 ವರ್ಷ ಕಂಪ್ಲೀಟ್ ಆಗುತ್ತೆ. 50 ವರ್ಷದ ಒಳಗಡೆ ಕೇಂದ್ರ ಸರ್ಕಾರ ತನ್ನದೇ ಆದಂಥ ಕಾರ್ಯಕ್ರಮಗಳನ್ನು ಜನರಿಗೆ ತಲುಪಿಸುವಂಥ ಒಂದು ಇವರ ಕಾರ್ಯಕರ್ತರಿಗೆ ಕೊಡುವಂಥದ್ದು 2,700 ರೂಪಾಯಿ ಕೊಟ್ಟು ಇವತ್ತು ಮಹಿಳೆಯರ ಬದುಕಿನ ಬಗ್ಗೆ, ಮಹಿಳೆಯರ ಸ್ವಾಭಿಮಾನದ ಬಗ್ಗೆ ಮತ್ತು ಸಿಂಧೂರ ಅಂತ ಹೇಳಿ ಯುದ್ಧಕ್ಕೂ ಕೂಡ ಹೆಸರಿಟ್ಬಿಟ್ಟು ಮಾತಾಡ್ತಾರೆ. ಆದರೆ ನಿಜವಾಗಲೂ ಕೂಡ ಇವತ್ತು ಯಾರು ತಳಹಂತದಲ್ಲಿ ಈ ದೇಶದ ಮಕ್ಕಳನ್ನು ಪೋಷಣೆ ಮಾಡಿ ಸಲ್ಲಿಸ್ತಾ ಇದ್ದಾರೆ, ಅವರು ಮಾತ್ರ ಮತ್ತಷ್ಟು ಅಪೌಷ್ಟಿಕತೆಗೆ ಒಳಗಾಗುವ ರೀತಿಯ ನೀತಿಗಳನ್ನು ಅವರು ಅನುಸರಿಸ್ತಾ ಇದ್ದಾರೆ. ಎರಡನೆಯದು, ಅಂಗನವಾಡಿಗಳಿಗೆ ಬರ್ತಾ ಇರ್ತಕ್ಕಂಥ ಆಹಾರ ಸಾಮಗ್ರಿಗಳೇನಿದ್ದಾವೆ ಅದರಲ್ಲೂ ಕೂಡ 2018ರಲ್ಲೇ ಕೇಂದ್ರ ಸರ್ಕಾರ ಯೂನಿಟ್ ಕಾಸ್ಟನ್ನು ಹೆಚ್ಚಳ ಮಾಡಿರೋದು. ಸೊ ಆವಾಗ ಕೊಟ್ಟಿದ್ದು ನಮಗೆ ಬರೀ 8 ರೂಪಾಯಿ. ಇವತ್ತಿಗೆ 7 ವರ್ಷ ಆಯಿತು. 7 ವರ್ಷದಲ್ಲಿ ಈ ಯೂನಿಟ್ ಕಾಸ್ಟನ್ನು ಅವರು ರಿವೈಸ್ ಮಾಡಲಿಲ್ಲ. ಮತ್ತು ಅತ್ಯಂತ ದೊಡ್ಡ ಪ್ರಮಾಣದ ಬೆಲೆ ಏರಿಕೆ ಆಧಾರದಲ್ಲಿ ಇವತ್ತು ಅಂಗನವಾಡಿಗಳಿಗೂ ಕೂಡ ಕ್ವಾಲಿಟಿ ಆಫ್ ಫುಡ್ಡಿನ ಪ್ರಶ್ನೆ ಇವತ್ತು ಕಾಡ್ತಾ ಇದೆ. ಮತ್ತು ಮೂರನೇದು ಏನಂದರೆ, ಈ ಒಂದು ಅಂಗನವಾಡಿ ಫುಡ್ಗೂ ಕೂಡ GST ಹಾಕಿದ್ದಾರೆ. ಸೊ GST ಹಾಕಿರೋದ್ರಿಂದ ಮತ್ತಷ್ಟು ಅದರ ಒಂದು ಗುಣಮಟ್ಟ ಏನಾಗ್ಬೋದು ಅನ್ನೋದನ್ನು ನಾವು ಅಂದಾಜು ಮಾಡ್ಬೋದಾಗಿದೆ. ಆಮೇಲೆ ICDS ಅತ್ಯಂತ ಪ್ರಮುಖವಾದಂಥ ಒಂದು ಪಾತ್ರವನ್ನು ದೇಶದ ಬೆಳವಣಿಗೆಯಲ್ಲಿ ಇವತ್ತು ವಹಿಸ್ತಾ ಇದ್ರೂ ಕೂಡ ಅದಕ್ಕೆ ಕೊಡಬೇಕಾಗಿರುವಂಥ ಬಜೆಟ್ ಏನಿದೆ ಅದನ್ನು ಅವರು ಇದು ಏನು ಹೆಚ್ಚಳ ಮಾಡ್ತಾ ಇಲ್ಲ. ಶೇರು ಆಲ್ರೆಡಿ ನಿಮಗೆ ಗೊತ್ತಿದೆ, ಶೇರಿಂಗ್ ರೇಟ್ ಏನಿದೆ ಅದು ಕಡಿಮೆ ಆಗಿದೆ. ಆದರೆ 40% ರಾಜ್ಯ ಸರ್ಕಾರ ಕೊಡಬೇಕು, 60% ಕೇಂದ್ರ ಸರ್ಕಾರ ಕೊಡ್ತಾ ಇರೋದು. ಸೊ ಆ 60% ಕೊಡಲಿಕ್ಕೂ ಕೂಡ ಇವತ್ತು ಭಾಳಷ್ಟು ಮಾನದಂಡಗಳನ್ನು ರೂಪಿಸ್ತಾ ಇದ್ದಾರೆ. ಅದರಲ್ಲಿ ಭಾಳ ಪ್ರಮುಖವಾಗಿ ಅವರು ಆಫ್ಟರ್ ಕರೋನಾ ಪೋಷನ್ ಟ್ರ್ಯಾಕರ್ ಅಂತೇಳಿ ಒಂದು ಆ್ಯಪನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅಂಗನವಾಡಿಯಲ್ಲಿ. ಆ ಪೋಷನ್ ಟ್ರ್ಯಾಕರ್ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಪ್ರತಿ ಫಲಾನುಭವಿಗಳಿಗೆ ನಾವೇನು ಫುಡ್ಡನ್ನು ಕೊಡ್ತೀವಿ, ಸೊ ಅವರ ಆ ಒಂದು ಮುಖವನ್ನು ನಾವು ಫೇಸ್ ವ್ಯಾಲ್ಯೂ ಅಂತ ಹೇಳ್ತೀವಿ, ಮೊಬೈಲಲ್ಲಿ ಸೆರೆ ಹಿಡಿದು ಅವರಿಗೆ ಅಪ್ಡೇಟ್ ಮಾಡಬೇಕು. ಸೊ ಈಗ ನಮಗೆ ಬರ್ತಾ ಇರುವಂಥ ಪ್ರಾಯೋಗಿಕ ಸಮಸ್ಯೆಗಳೇನಂತ ಹೇಳಿದ್ರೆ, ಈಗ 9 ತಿಂಗಳ ಗರ್ಭಿಣಿ ಇರ್ತಾಳೆ, ಆ ಗರ್ಭಿಣಿಯ ಗಂಡ ಎಲ್ಲೋ ಇರ್ತಾನೆ, ಆ ಗರ್ಭಿಣಿಯ ಹೆಸರಲ್ಲಿ ಮೊಬೈಲ್ ಇರಲ್ಲ. ಈಗ ನಾವು ಆ ಗರ್ಭಿಣಿಗೆ ಫುಡ್ ಕೊಡಬೇಕು ಅಂತ ಹೇಳಿದ್ರೆ, ಈ ಒಂದು ಇವತ್ತು ಬಂದಿರುವ ಟೆಕ್ನಾಲಜಿಯ ಪ್ರಕಾರ ಸೊ ಅವಳದು ಆಧಾರ್ ಕಾರ್ಡ್ ನಂಬರನ್ನು ನಾವು ಎನ್ರೋಲ್ ಮಾಡಬೇಕು. ಆಧಾರ್ ಕಾರ್ಡ್ ನಂಬರ್ ಎನ್ರೋಲ್ ಮಾಡಿದ್ಮೇಲೆ OTP ಅವರ ಸ್ವಂತ ಮೊಬೈಲ್ಗೆ ಬರುತ್ತೆ. ಅದು 3 ಸಾರಿ OTPಯನ್ನು ಬರುತ್ತೆ. ಆ OTPಯನ್ನು ಅವರು ಅಂಗನವಾಡಿ ವರ್ಕರ್ಗೆ ಹೇಳಬೇಕು. ಹೇಳಿದಾಗ ಮಾತ್ರನೇ ಆ ಮುಖವನ್ನು ನಾವು ಕ್ಯಾಪ್ಚರ್ ಮಾಡಲಿಕ್ಕೆ ಆಗುವಂಥದ್ದು ಮತ್ತು ಅವರಿಗೆ ಕಳಿಸ್ಲಿಕ್ಕೆ ಆಗುವಂಥದ್ದು ಮತ್ತು ಫುಡ್ ಕೊಡೋಕ್ಕಾಗುವಂಥದ್ದು. ಈಗ ಆ ಕ್ಯಾಪ್ಚರ್ ಸಿಸ್ಟಮ್ ಮಾಡಲಿಲ್ಲ ಅಂತ ಹೇಳಿದ್ರೆ ಮುಂದಿನ ತಿಂಗಳಿಂದ ಆ ಗರ್ಭಿಣಿ ಹೆಸರು ಅಲ್ಲಿ ಡಿಲೀಟ್ ಆಗುತ್ತೆ, ಅಂದರೆ ಅವಳಿಗೆ ಫುಡ್ ಕೊಡೋಕ್ಕಾಗಲ್ಲ. ಅದು ಗರ್ಭಿಣಿ ಇರ್ಬೋದು, ಬಾಣಂತಿ ಇರ್ಬೋದು, ಮಗು ಇರ್ಬೋದು. ಸೊ ಈ ಥರದ ಒಂದು ಇದನ್ನು ತಂದಿದ್ದಾರೆ. ಈ ಆಸ್ಪೆಕ್ಟು ಅವ್ರೇನು ಹೇಳ್ತಾ ಇದ್ದಾರೆ, ಕರಪ್ಷನ್ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಕರಪ್ಷನ್ನು ನಿಲ್ಲಬೇಕು. ಕರಪ್ಷನನ್ನು ನಿಲ್ಲಿಸಲಿಕ್ಕೆ ಏನು ಕ್ರಮಗಳನ್ನು ಅಡ್ಮಿನಿಸ್ಟ್ರೇಟಿವ್ ಆಗಿ ಇಡೀ ವ್ಯವಸ್ಥೆಯಾಗಿ ಅದನ್ನು ತಗೊಳ್ಬೇಕು, ಆಯಿತಾ. ಆದರೆ ಅದನ್ನು ಬಿಟ್ಟುಬಿಟ್ಟು ಇವತ್ತು ನಮಗೆ 2013ರ ಆಹಾರ ಭದ್ರತಾ ಕಾಯ್ದೆ ಇದೆ. ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಏನು ಹೇಳುತ್ತೆ, ಇದರಲ್ಲಿ ಪ್ರತಿ ಫಲಾನುಭವಿ, ಈ ಆ್ಯಕ್ಟ್ ಬಂದಿರೋದೇ ಯಾವುದೇ ಮಗು ಅಥವಾ ಯಾರು ಫಲಾನುಭವಿಗಳಿದ್ದಾರೆ ಅವರು ಅಪೌಷ್ಟಿಕತೆಯಿಂದ ಬಳಲಬಾರ್ದು, ಪ್ರತಿನಿತ್ಯ ಅವರಿಗೆ ಪೌಷ್ಟಿಕ ಆಹಾರವನ್ನು ಕೊಡಬೇಕು ಅಂತೇಳಿ ಈ ಒಂದು ಆ್ಯಕ್ಟ್ ಹೇಳುತ್ತೆ. ಸೊ ಇವತ್ತು ಅವರು ತಂದಿರುವಂಥ ಪೋಷನ್ ಟ್ರ್ಯಾಕರು ಈ ಆ್ಯಕ್ಟಿನ ಆಶಯಕ್ಕೆ ವಿರುದ್ಧವಾಗಿದೆ. ಸೊ ಹಾಗಾಗಿ ನಾವು ಸರ್ಕಾರ ಕೇಳ್ತಾ ಇರೋದೇನೆಂದ್ರೆ, ಭ್ರಷ್ಟಾಚಾರವನ್ನ ನೀವು ಪೋಷನ್ ಟ್ರ್ಯಾಕರ್ ತಗೊಂಡು ಬರೋದ್ರಿಂದ ಅದನ್ನ ಮಾಡ್ಲಿಕ್ಕಾಗಲ್ಲ, ಏನು ನಿಲ್ಲಿಸ್ಲಿಕ್ಕಾಗಲ್ಲ. ಅದ್ರ ಬದಲಿಗೆ ನಿಮ್ಮ ಅಡ್ಮಿನಿಸ್ಟ್ರೇಷನ್ ಏನಿದೆ ಅದನ್ನ ನೀವು ಸ್ಟ್ರಿಕ್ಟ್ ಮಾಡಬೇಕು. ಅದನ್ನ ಬಿಟ್ಬಿಟ್ಟು ಪೋಷನ್ ಟ್ರ್ಯಾಕರ್ ಆಗಿ ಫಲಾನುಭವಿಗಳಿಗೆ ನಾವೇನು ಇವತ್ತು ಬೆನಿಫಿಟ್ ಕೊಡ್ತಾ ಇದ್ದೀವಿ, ಆ ಬೆನಿಫಿಟ್ ಅನ್ನ ನಿಲ್ಲಿಸುವಂತ ಕಾರ್ಯವನ್ನ ನಿಲ್ಲಿಸಬೇಕು ಕೇಂದ್ರ ಸರ್ಕಾರ ಅನ್ನೋದು ಕೂಡ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಇದರಿಂದ ಅಂಗನವಾಡಿ ವರ್ಕರ್ಸ್ಗೆ ತುಂಬಾ ಮಾನಸಿಕವಾದಂಥ ಒಂದು ಒತ್ತಡ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ನಮಗೆ ಇತ್ತೀಚೆಗೆ ಬಂದ ಆಮೇಲೆ ಮತ್ತೆ 85 ಅಲ್ಲಿ ಸೇರಿರುವಂಥವ್ರು ಮತ್ತು 90s ಅಲ್ಲಿ ಸೇರಿರುವಂಥವರ ಕ್ವಾಲಿಫಿಕೇಶನ್ SSLC ಮಾತ್ರನೇ ಇರುವಂಥದ್ದು ನಮಗೆ. ಸೊ ಆವತ್ತಿನ ಎಜುಕೇಶನ್, ಆವತ್ತಿನ ಅವರ ತಿಳುವಳಿಕೆಯ ಮಟ್ಟ, ಇವತ್ತಿನ ಟೆಕ್ನಾಲಜಿಯನ್ನ ಏನು ಅರ್ಥೈಸ್ಕೊಂಡು ಮತ್ತು ಅದಕ್ಕೆ ಪೂರಕವಾಗಿ ಕೆಲಸ ಮಾಡೋದು ತುಂಬ ಕಷ್ಟ ಇದೆ. ಮತ್ತೆ ಇನ್ನೊಂದು ನಮಗೆ ಕೊಟ್ಟಿರುವಂಥ ಮೊಬೈಲ್ಗಳೇನಿದಾವೆ ಅದು 3G, 4G, 5G ಯಾವುದನ್ನು ಕೂಡ ಕ್ಯಾಪ್ಚರ್ ಮಾಡಲ್ಲ, ಅಡ್ವಾನ್ಸ್ ಇಲ್ಲ. ಆಮೇಲೆ ವರ್ಷಕ್ಕೆ ಬರೀ 2000 ರೂಪಾಯಿ ಕರೆನ್ಸಿ ಅಷ್ಟೇ ಹಾಕೋದು. ಆಮೇಲೆ ಹೊಸ ಹೊಸ ಆ್ಯಪ್ ಡೌನ್ಲೋಡ್ ಮಾಡಲಿಕ್ಕೆ ಬೇಕಾಗಿರುವಂಥ ಒಂದು ಗುಣಮಟ್ಟದ ಒಂದು ಮೊಬೈಲ್ ಅಲ್ಲ. ಸೊ ಮತ್ತು ನೆಟ್ವರ್ಕ್ ಇಲ್ಲ, ಬಹಳ ಪ್ರಮುಖವಾಗಿ ನೆಟ್ವರ್ಕ್ ಇಲ್ಲ. ಅದಕ್ಕೆ ನಾವು ಡಿಮ್ಯಾಂಡ್ ಮಾಡ್ತಾ ಇರೋದೇನೆಂದ್ರೆ, ಪ್ರತಿ ಅಂಗನವಾಡಿ ಕೇಂದ್ರಕ್ಕೆ ನೀವು ವೈಫೈ ಹಾಕ್ಸಿ, ನಂಬರ್ 1. ನಾವೇನು ಮಾಡಲ್ಲ ಅಂತ ಹೇಳಲ್ಲ, ನೀವು ವೈಫೈ ಹಾಕ್ಸಿ. ಆಮೇಲೆ ಎರಡನೇದು, ಫಲಾನುಭವಿಗಳು ಏನು ಇದೆ, ಸೊ ಅವರ ಒಂದು ಕ್ಯಾಪ್ಚರ್ ಮಾಡಬೇಕು ಅಂತ ಹೇಳಿದ್ರೆ ಅಟ್ಲೀಸ್ಟ್ ಒಂದು 3 ಮಂತ್ ಒನ್ಸ್ ಇದನ್ನ ನಾವು ಕ್ಯಾಪ್ಚರ್ ಮಾಡಲಿಕ್ಕೆ ನಮಗೊಂದು ಅವಕಾಶವನ್ನು ಕೊಡಿ. ಆಮೇಲೆ ಮೂರನೇದು ನಾವು ಕೇಳ್ತಾ ಇರೋದೇನಂತ ಹೇಳಿದ್ರೆ, ಇದು ಏನಿದೆ ಯಾವುದು 4G ಮತ್ತು 5G connection ಕೊಡಿ, 4G 5G connection ಕೊಡಿ, ಮತ್ತು ಒಳ್ಳೆಯ ಮೊಬೈಲ್ ಅಥವಾ ಟ್ಯಾಬ್ಸ್ ಅನ್ನು ಕೊಡಿ ಮತ್ತು ಟ್ರೈನಿಂಗ್ ಮಾಡಿ ಅಂತ. ಆದರೆ ಸರ್ಕಾರಗಳು ಇದು ಯಾವುದನ್ನು ಕೂಡ ಮಾಡ್ತಾ ಇಲ್ಲ. ನಾವು ರಾಜ್ಯದ ಮೇಲೆ ಒತ್ತಡ ಹಾಕ್ತಾ ಇದ್ದೀವಿ. ಈಗ ರಾಜ್ಯದ ನಮ್ಮ ಸ್ಟೇಟ್ ಮಿನಿಸ್ಟರು ಮತ್ತು ಪ್ರಿನ್ಸಿಪಲ್ ಸೆಕ್ರೆಟರಿ ಮೊನ್ನೆ ಏನೋ ಸೆಂಟ್ರಲ್ ಗೌರ್ಮೆಂಟನ್ನು ಮೀಟ್ ಮಾಡಿ ನಾವು ಹೇಳಿದಂಥ ಅಂಶಗಳನ್ನು ಅವರಿಗೆ ಅಪೀಲ್ ಮಾಡಿದ್ದಾರೆ. ಸೊ ಸೆಂಟ್ರಲ್ ಗೌರ್ಮೆಂಟ್ ಈಗ ಏನು ಸ್ಟೆಪ್ ತಗೊಳುತ್ತೆ ಅನ್ನುವಂಥದ್ದನ್ನು ನಾವೀಗ ಕಾದು ನೋಡಬೇಕಾಗಿದೆ. ಬಟ್ ಇದಂತಲೂ ಕೂಡ ಒಂದಲ್ಲ ಒಂದು ನಮ್ಮ ಇವತ್ತನೇ ದೇಶದಲ್ಲಿ ತುಂಬಿ ತುಳುಕ್ತಾ ಇರುವಂಥ ಅಪೌಷ್ಟಿಕತೆ ಮತ್ತು ಅನಿಮೀಯತೆಗೆ ಇದು ಪೂರಕವಾಗಿಲ್ಲ ಈ ಒಂದು ಪೋಷನ್ ಟ್ರ್ಯಾಕರ್ ಅನ್ನುವಂಥ ಅಂಶವನ್ನು ನಾವಿಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಆಮೇಲೆ ಎರಡನೇ ಅಂಶ ಏನಂತ ಹೇಳಿದ್ರೆ, ಈಗ ಬಹಳ ಪ್ರಮುಖವಾಗಿ ಇದು ಏನು 2023 ಏಪ್ರಿಲಿಂದ ಗ್ರ್ಯಾಚ್ಯುಟಿಯನ್ನು ರಾಜ್ಯ ಸರ್ಕಾರ ಎಲ್ರಿಗೂ ಕೂಡ ಸ್ಯಾಂಕ್ಷನ್ ಮಾಡಿದೆ. ನಾವು ಅವರಿಗೆ ಧನ್ಯವಾದವನ್ನು ನಾವು ಹೇಳ್ತೀವಿ. ಸೇಮ್ ಟೈಮ್ ಈ ICDS ಅನ್ನ ಬುಡಮಟ್ಟದಿಂದ ಕಟ್ಟಿದಂಥ ಇದು 2011ರಿಂದ 2023 ಮಾರ್ಚಲ್ಲಿ ರಿಟೈರ್ಡ್ ಆಗಿರುವ ಸುಮಾರು 23,000 ಜನ ಅಂಗನವಾಡಿ ವರ್ಕರ್ ಹೆಲ್ಪರ್ಸ್ ಇದ್ದಾರೆ. ಅವರಿಗೆ ನಮ್ಮ ಡಿಪಾರ್ಟ್ಮೆಂಟ್ ಒಪ್ಪಿದೆ, ನಾವು ಪೆನ್ಷನ್ ಕೊಡ್ತೀವಿ, ಇದು ಗ್ರ್ಯಾಚ್ಯುಟಿ ಕೊಡೋದಕ್ಕೆ ಒಪ್ಪಿದೆ. 183 ಕೋಟಿ ಹಣ ಅದಕ್ಕೆ ಬೇಕಾಗಿದೆ. ಅದನ್ನು ರಾಜ್ಯ ಸರ್ಕಾರ ರಿಲೀಸ್ ಮಾಡಬೇಕು ಅನ್ನುವಂಥದ್ದನ್ನು ನಾವು ಹೇಳ್ತಾ ಇದ್ದೀವಿ. ಆಮೇಲೆ ಮೂರನೇ ಅಂಶ, ಇವತ್ತು ಅಂಗನವಾಡಿಗಳು ನಾವು ಪ್ರಯತ್ನ ಮಾಡ್ತಾ ಇರೋದೇನು, ನಮ್ಮ ಚಳುವಳಿಗಳು ಬಹಳ ದೀರ್ಘಕಾಲದಿಂದ ಅಂದರೆ ಅಂಗನವಾಡಿ ಅನ್ನದ ಕೇಂದ್ರದ ಒಟ್ಟಿಗೆ ಶಿಕ್ಷಣ ಕೇಂದ್ರವಾಗಬೇಕು ಅನ್ನೋದು ನಮ್ಮ ಮೂಲವಾದಂಥ ಒಂದು ಪ್ರತಿಪಾದನೆ. ಯಾಕೆ ಅಂತ ಹೇಳಿದ್ರೆ, 6 ವರ್ಷದ ಒಳಗಿನ ಮಕ್ಕಳು ಬರುವಂಥದ್ದು ನಮಗೆ 3 to 6 year ಮಕ್ಕಳು ನಮ್ಮ ಅಂಗನವಾಡಿಗಳಿಗೆ ಬರ್ತಾರೆ. ಈಗ ಖಾಸಗಿ ಕಾನ್ವೆಂಟ್ಗಳಿಗೆ ನೀವು ಹೊಸ ಹೊಸ ಇದನ್ನು ಸ್ಯಾಂಕ್ಷನ್ ಮಾಡುವ ಬದಲಿಗೆ ಸರ್ಕಾರಿ ಶಾಲೆಗಳಲ್ಲಿ 3ರಿಂದ 6 ವರ್ಷದ ಮಕ್ಕಳಿಗೆ ಹೊಸದಾಗಿ ಪ್ರಯೋಗಗಳನ್ನು ಮಾಡುವ ಬದಲಿಗೆ 1975ರಿಂದ ಅಂಗನವಾಡಿ ಕೇಂದ್ರಗಳು ಈ ದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. ಕರ್ನಾಟಕದಲ್ಲಿ 4,500 ಕೋಟಿ ರೂಪಾಯಿ ಇದಕ್ಕೋಸ್ಕರ ಬಜೆಟ್ ಇದೆ. ಸೊ ಈ ಬಜೆಟನ್ನು ಉಪಯೋಗ ಮಾಡಿ, ಅನುದಾನಗಳನ್ನ ಉಪಯೋಗ ಮಾಡಿ ಅಂಗನವಾಡಿಯ ಒಟ್ಟು ವ್ಯವಸ್ಥೆಯನ್ನು ನೀವು ಉಪಯೋಗ ಮಾಡಿ ಅಪ್ಗ್ರೇಡ್ ಮಾಡಿ ಅಂತೇಳಿ ನಾವು ಕೇಳ್ತಾ ಇದ್ವಿ. ಸೊ ಅಪ್ಗ್ರೇಡ್ ಮಾಡಿದಾಗ ಅಂಗನವಾಡಿ ಕೇಂದ್ರದ ಒಂದು ಸ್ವರೂಪ ಮತ್ತು ಅದರ ಮುಖ್ಯ ಉದ್ದೇಶ ಏನಿದೆ ಅದು ನಿಜವಾಗ್ಲೂ ಕೂಡ ಪ್ರತಿಯೊಂದು ಮನೆಗೂ ಕೂಡ ತಲುಪಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದೀವಿ. 1975 ICDS ಮ್ಯಾನ್ಯುವಲ್ನಲ್ಲಿ ಏನು ಹೇಳಿದೆ ಅಂದರೆ, ಆಹಾರ ಆರೋಗ್ಯದ ಜೊತೆಗೆ ಶಿಕ್ಷಣವನ್ನು ಕೂಡ ಅಂಗನವಾಡಿ ವರ್ಕರ್ಸ್ಗೆ ಸ್ಟೇಟಸ್ ಕೊಡಬೇಕು ಮತ್ತು ಇತರ ಭತ್ಯೆಗಳನ್ನು ಕೊಡಬೇಕು ಅನ್ನುವಂಥ ಒಂದೇ ಕಾರಣಕ್ಕೆ ಶಿಕ್ಷಣ ಅನ್ನೋದನ್ನು ಮರೆಮಾಚಿಬಿಟ್ಟಿದ್ದಾರೆ. ಕೇವಲ ಹಂಗೆ ಫುಡ್ ಕೊಡೋದು, ಕೋಳಿ ಮೊಟ್ಟೆ ಕೊಡೋದು ಅಷ್ಟಕ್ಕೆ ಸೀಮಿತವಾಗಿ ಮತ್ತಿದೇನು ಕೂಡ ಉಪಯೋಗ ಇಲ್ಲ ಅನ್ನುವ ರೀತಿಯಲ್ಲಿ ಇದನ್ನ ಸೊರಗಲಿಕ್ಕೆ ಏನ್ ಬೇಕೋ ಅದೆಲ್ಲನೂ ಮಾಡಿದ್ದಾರೆ. ಸೊ ಅದಕ್ಕೆ ನಾವು ಹೇಳ್ತಾ ಇರೋದು, ಆ ರೀತಿಯಲ್ಲಿ ಈಗಲಾದರೂ ಅದನ್ನ ನೀವು ಬದಲಾವಣೆ ಮಾಡಿ ಅನ್ನೋದನ್ನ ನಾವು ಕೇಳ್ತಾ ಇದ್ದೀವಿ. ಸೊ ಆ ಬದಲಾವಣೆಯ ಭಾಗವಾಗಿ ಹಲವು ಹೋರಾಟಗಳ ಫಲವಾಗಿ ಇವತ್ತು ರಾಜ್ಯ ಸರ್ಕಾರ ಒಪ್ಪಿದೆ ಅಂಗನವಾಡಿ ಕೇಂದ್ರಗಳನ್ನ ಅಂಗನವಾಡಿ ಮಾಂಟೆಸರಿ ಅಂತ ಹೇಳಿ ನಾಮಕರಣ ಮಾಡಲಿಕ್ಕೆ ಮತ್ತು ಅಂಗನವಾಡಿ ಕೇಂದ್ರಗಳಲ್ಲಿ ಪ್ರತಿಯೊಂದು ಮಗುವಿಗೂ ಕೂಡ ಕನ್ನಡ ಮತ್ತು ಇಂಗ್ಲಿಷ್ LKG UKGನ ಶಿಕ್ಷಣವನ್ನು ಕಲಿಸಲಿಕ್ಕೆ ಒಪ್ಪಿದ್ದಾರೆ. ಮತ್ತೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಬೆಂಗಳೂರಲ್ಲಿ 250 ಅಂಗನವಾಡಿ ಮಾಂಟೆಸರಿ ಓಪನ್ ಮಾಡಿದ್ರು. ಆದರೆ ಅಂಗನವಾಡಿ ಕೇಂದ್ರಗಳ ವಿಘಟನೆಗೆ ಒಂದು ಸಂಬಂಧಪಟ್ಟು ಶಿಕ್ಷಣ ಇಲಾಖೆ ಮತ್ತು ಪಂಚಾಯತ್ ರಾಜ್ ಇಲಾಖೆಗಳು ನಮ್ಮ ಮಕ್ಕಳನ್ನ ತಗೊಂಡೋಗುವಂಥ ಪ್ರಯತ್ನವನ್ನು ಅಧಿಕೃತವಾಗಿ ಮಾಡ್ತಾ ಇದ್ವಿ. ಸೊ ಈಗ ನಮ್ಮ ಡಿಪಾರ್ಟ್ಮೆಂಟೇ ಹೈಕೋರ್ಟಿಗೆ ಹೋಗಿದೆ, ಹೈಕೋರ್ಟ್ ಜಡ್ಜ್ಮೆಂಟ್ ಬಂದಿದೆ. ಏನು ಅಂತ ಹೇಳಿದ್ರೆ, ಶಿಕ್ಷಣ ಇಲಾಖೆ ಇದನ್ನ ನಡೆಸೋದು ಸರಿಯಲ್ಲ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆನೇ ಈ ಒಂದು ಕೆಲಸವನ್ನ ನಡೆಸಬೇಕು ICDS ಅಲ್ಲಿ ಅನ್ನುವಂಥ ಒಂದು ಇದು ಕೂಡ ಅಚೀವ್ಮೆಂಟ್ ಕೂಡ ಇವತ್ತು ನಮ್ಮ ಕಡೆಯಿಂದ ಆಗಿದೆ. ಸೊ ಹಾಗಾಗಿ ಇದೆಲ್ಲರ ಒಟ್ಟು ಪರಿಣಾಮ 17,500 ಅಂಗನವಾಡಿ ಕೇಂದ್ರಗಳನ್ನ ಈ ಸಾರಿ ಅಪ್ಗ್ರೇಡ್ ಅನ್ನ ಮಾಡಲಾಗಿದೆ. ಸೊ ನಾವು ಕೇಳ್ತಾ ಇರೋದು ರಾಜ್ಯ ಸರ್ಕಾರಕ್ಕೆ, ನಮ್ಮ ರಾಜ್ಯದಲ್ಲಿ ಆರ್ಥಿಕವಾದಂಥ ದೊಡ್ಡ ಪ್ರಮಾಣದ ಅಸಮಾನತೆ ಇದೆ, ಆಮೇಲೆ ಬಡವರಿದ್ದಾರೆ, ಆಮೇಲೆ ಆದಾಯಕ್ಕೆ ಯಾವುದೇ ರೀತಿಯ ಖಾತ್ರಿ ಇಲ್ಲದೆ ಇರ್ತಕ್ಕಂಥ ಜನರಿದ್ದಾರೆ.
ಆ ಒಂದು ಕುಟುಂಬಗಳ ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣದ ವ್ಯವಸ್ಥೆಯನ್ನ ನಾವು ಅಂಗನವಾಡಿ ಕೇಂದ್ರಗಳ ಮುಖಾಂತರ ಮಾಡಬೇಕು ಅಂದ್ರೆ ಈ ರಾಜ್ಯದಲ್ಲಿರುವ 69,000 ಅಂಗನವಾಡಿ ಕೇಂದ್ರಗಳು ಕೂಡ ಅಪ್ಗ್ರೇಡ್ ಮಾಡಲಿಕ್ಕೆ ಬೇಕಾಗಿರುವಂಥ ಕ್ರಮವನ್ನ ರಾಜ್ಯ ಸರ್ಕಾರ ತಗೋಬೇಕು ಮತ್ತು ಕೇಂದ್ರ ಸರ್ಕಾರನೂ ಕೂಡ ಇದಕ್ಕೆ ಪೂರಕವಾಗಿ ಸ್ಪಂದಿಸಬೇಕು ಅನ್ನೋದನ್ನು ಕೂಡ ನಾವು ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಅಪ್ಗ್ರೇಡ್ ಮಾಡೋದ್ರೊಟ್ಟಿಗೆನೆ ಅಂಗನವಾಡಿ ಕೇಂದ್ರಗಳಿಗೆ ಬೇಕಿರುವ ಮೂಲಭೂತ ಸೌಕರ್ಯಗಳನ್ನು ಕೂಡ ಕೊಡಬೇಕು ಅಂತ ಹೇಳಿ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಶಿಕ್ಷಣ ಅಂತ ಹೇಳಿದ ಕೂಡಲೇ ಎಲ್ಲರೂ ಯೋಚನೆ ಮಾಡೋದು 6 ವರ್ಷದ ಮೇಲಿನ ಮಕ್ಕಳಿಗೆ, 6 ವರ್ಷದ ಒಳಗಿನ ಮಕ್ಕಳ ಬಗ್ಗೆ ಯಾವ ಮಕ್ಕಳೇ ಇಂಜಿನಿಯರ್ಸ್ ಆಗ್ತಿದ್ದಾರೆ, ಅಂಗನವಾಡಿಗೆ ಬರುವ ಮಕ್ಕಳೇ ಟೀಚರ್ಸ್ ಆಗ್ತಿದ್ದಾರೆ, ಪ್ರೊಫೆಸರ್ಸ್ ಆಗ್ತಿದ್ದಾರೆ, ರಾಜಕಾರಣಿಗಳಾಗ್ತಿದ್ದಾರೆ. ಈ ರೀತಿಯ ಒಂದು ಕೊಡುಗೆಯನ್ನು ಕೊಟ್ಟಿರುವ ಅಂಗನವಾಡಿ ಕೇಂದ್ರಗಳನ್ನ ನೀವು ಸಂಪೂರ್ಣವಾಗಿ ಅಪ್ಗ್ರೇಡ್ ಮಾಡಬೇಕು ಮತ್ತು ಪ್ರತ್ಯೇಕವಾದಂಥ ಒಂದು ಡೈರೆಕ್ಟರೇಟ್ ಮಾಡಬೇಕು ಅನ್ನೋದು ನಮ್ಮ ಡಿಮ್ಯಾಂಡ್ ಇದೆ. ಸೊ ಈ ಬೇಡಿಕೆಗಳಿಗಾಗಿ ಮತ್ತು ಆಲ್ ಇಂಡಿಯಾದು ಕೂಡ ನಾನು ಆಗಲೇ ಹೇಳಿದ್ದೇನೆ. ಈ ಎಲ್ಲ ಅಂಶಗಳನ್ನ ಇಟ್ಕೊಂಡು ಜುಲೈ 9ನೇ ತಾರೀಕು ಇಡೀ ಭಾರತದ ಕಾರ್ಮಿಕ ವರ್ಗ ಬೇರೆ ಬೇರೆ ಇದು ಏನು ಬೇಡಿಕೆಗಳನ್ನು ಇಟ್ಕೊಂಡು ಮುಷ್ಕರಕ್ಕೆ ಹೋಗ್ತಾ ಇದ್ದಾರೆ. ಆ ಮುಷ್ಕರದಲ್ಲಿ ಅಂಗನವಾಡಿ ನೌಕರರು ಕೂಡ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಭಾಗಿದಾರರಾಗಿ ನಾವು ಅವತ್ತು ಎಲ್ಲರೂ ಕೂಡ ಸಾಮೂಹಿಕವಾದಂಥ ಬಂಧನಕ್ಕೆ ಒಳಗಾಗಬೇಕು ಅನ್ನೋದನ್ನ ನಾವು ನಮ್ಮ ಸಂಘ ನಾವು ತೀರ್ಮಾನ ಮಾಡಿದ್ದೀವಿ ಮತ್ತು CITU ಕೂಡ ಅದೇ ಥರದ ಒಂದು ತೀರ್ಮಾನವನ್ನು ತಗೊಂಡಿದೆ. ಆಮೇಲೆ ಎರಡನೇದು, ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ ಅಂದರೆ ಅವರ ನಿಲುಮೆಗಳೇನಿದಾವೆ ಇದು ಯಾವುದೂ ಕೂಡ ಮನುಷ್ಯ ಸಮಾಜಕ್ಕೆ, ಮಾನವ ಸಮಾಜಕ್ಕೆ ಪೂರಕವಲ್ಲದ ಅವರ ತೀರ್ಮಾನಗಳೇನಿದಾವೆ ಆ ತೀರ್ಮಾನಗಳ ವಿರುದ್ಧ ನಾವು ಡೆಲ್ಲಿಗೆ ಹೋಗ್ಲಿಕ್ಕಾಗಲ್ಲ. ಯಾಕಂದ್ರೆ ಎಲ್ಲ ಹೋರಾಟಗಳನ್ನ ನಿಷೇಧ ಮಾಡಿದ್ದಾರೆ, ಮೆರವಣಿಗೆ ಮಾಡೋಕ್ಕಾಗಲ್ಲ. ಡೆಲ್ಲಿಯ ಜಂತರ್ ಮಂತರಲ್ಲಿ 2 ಗಂಟೆ ಸರ್ ಈಗ ಪರ್ಮಿಷನ್ ಕೊಡೋದು, ಅದು 100ರಿಂದ 150 ಜನಕ್ಕೆ ಮಾತ್ರ ಅಂತೆ, ಅದ್ರ ಮೇಲೆ ಹೋಗಂಗೇ ಇಲ್ಲ. ನಾವೇನ್ ಮಾಡಬೇಕು? ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿದೆ. ಓಕೆ, ಸೊ ಈ ಎಲ್ಲ ಕಾರಣಗಳಿಗಾಗಿ ನಾವು ಡಿಸೆಂಬರ್ನಲ್ಲಿ ಅನಿರ್ದಿಷ್ಟ ಇಂಡೆಫಿನೈಟ್, ಯಾಕಂದರೆ ನಾವು ಮಾರ್ಚ್ ಇದು ಜನವರಿ ಮತ್ತು ಫೆಬ್ರವರಿ ಬಜೆಟನ್ನು ಕೇಂದ್ರೀಕರಿಸಿ 4 ಜನ ಕೇಂದ್ರ ಸಚಿವರಿದ್ದಾರೆ ನಮ್ಮ ರಾಜ್ಯದಲ್ಲಿ. ಆ 4 ಕೇಂದ್ರದ ಸಚಿವರ ಮನೆಯ ಮುಂದೆ ಅಥವಾ ಕಚೇರಿಯ ಮುಂದೆ ಅನಿರ್ದಿಷ್ಟ ಹೋರಾಟ ಅಂಗನವಾಡಿ ನೌಕರರು ಈ ರಾಜ್ಯದಲ್ಲಿ ಡಿಸೆಂಬರಿಂದ ಪ್ರಾರಂಭ ಮಾಡ್ತಾರೆ. ಆ ಐಸಾ ಪೈಸಾ, ಯಾಕಂದ್ರೆ ನಮಗೆ ಡೆಲ್ಲಿಗೆ ಹೋಗ್ಲಿಕ್ಕಾಗಲ್ಲ, ಅವರು ನಮ್ಮ ಸಚಿವರು ಮತ್ತೆ ನಮ್ಮ ಪಾರ್ಲಿಮೆಂಟ್ ಮೆಂಬರ್ಸ್ ಇದ್ದಾರೆ ಇಲ್ಲಿ, ಅವ್ರಿಗೆ ನವೆಂಬರಲ್ಲಿ ನಾವು ಮೆಮೊರಂಡಮ್ ಕೊಡ್ತೀವಿ, ಡಿಸೆಂಬರಲ್ಲಿ ಅವ್ರ ಮನೆಗಳ ಮುಂದೆ ಕೂರ್ತೀವಿ, ಅವ್ರು ಏನಾದ್ರು ಹೇಳ್ಬೇಕು. ನೀವೊಂದು ಇಮ್ಯಾಜಿನ್ ಮಾಡಿ, ಒಂದು ಸರ್ಕಾರ ಅಂತ ಅನ್ನಿಸ್ಕೊಂಡಿರೋದು 7 ವರ್ಷ ತನ್ನದೇ ಆದ ಕಾರ್ಯಕ್ರಮಗಳಿಗಾಗಿ ಕೆಲಸ ಮಾಡುವಂಥವರಿಗೆ ಒಂದು 2,000 ರೂಪಾಯಿ ಗೌರವಧನ ಹೆಚ್ಚಳ ಮಾಡೋದಕ್ಕೆ ಅವರೊಂದು ತೀರ್ಮಾನ ಮಾಡಲ್ಲ ಅಂತ ಹೇಳಿದ್ರೆ ಆ ಸರ್ಕಾರದ ಪರಿಕಲ್ಪನೆ ಏನು?
ಅದನ್ನೊಂದು ಕಲ್ಯಾಣ ಕಾರ್ಯಕ್ರಮಗಳ ಪರವಾದಂಥ ಸರ್ಕಾರ ಅಂತ ನಾವು ಹೇಳಲಿಕ್ಕಾಗುತ್ತಾ? ಸಮಾನತೆಯ ಬಗ್ಗೆ ಮಾತಾಡ್ತಾರೆ ಮತ್ತು ಬಡತನ ಎಲ್ಲ ಹೋಗ್ಬಿಟ್ಟಿದೆ, ನಾವು ಏನು ಜಪಾನನ್ನು ಹಿಂದೆ ಹಾಕಿಬಿಟ್ಟಿದ್ದೀವಿ ಅಂತೇಳಿ ಮಾತಾಡುವಂಥ ಸರ್ಕಾರ 2700 ರೂಪಾಯಿಗೆ ಈ ದೇಶದ ಮಹಿಳೆಯರನ್ನ ಇವತ್ತು ತನ್ನ ಉದ್ದೇಶಕ್ಕಾಗಿ ಬಳಸ್ತದೆ ಅಂತ ಹೇಳಿದ್ರೆ ಇದಕ್ಕಿಂತ ಅಪರಾಧ ಬೇರೆ ಯಾವುದಿದೆ? This is not a crime. ಎಲ್ರಿಗೂ ಪೇ ಕಮಿಷನ್ ಮಾಡ್ತೀರಿ, ಮಿನಿಮಮ್ ವೇಜ್ ರಿವೈವ್ ಮಾಡ್ತೀರಿ, ಆಮೇಲೆ ಎಲ್ಲವನ್ನೂ ಮಾಡ್ತೀರಿ, ಸೆಂಟ್ರಲ್ ಪೇ ಕಮಿಷನ್ ಮಾಡ್ತೀರಿ, ಎಲ್ಲ ಮಾಡ್ತೀರಿ. ನಾವು ನಿಮ್ಮ ದೇಶದ ಈ ಸಮಾಜದ ಪುನರುತ್ಪಾದನೆಯ ಬೀಜಗಳಾಗಿರುವಂಥ ಮಕ್ಕಳನ್ನ ನಾವು ನೋಡುವುದು. ನಿಮಗೊಂದು ಗೊತ್ತಿರ್ಬೋದು ಸರ್, ನಮ್ಮಲ್ಲಿ ಮಿಸ್ಟೇಕ್ಸ್ ಇರ್ಬೋದು. ಯಾವುದೇ ಒಂದು ಮಗು ಡಲ್ ಇದ್ರೆ ಸರ್, ಆ ಮಗುವನ್ನ ಬೇರೆಯ ಮಗುವ ರೀತಿಯಲ್ಲಿ ಬೆಳೆಸೋದು ಅಂಗನವಾಡಿ ಮೇಡಮ್. ಯಾವುದೇ ಒಂದು ಮಗುವಿಗೆ ಮಾತು ಬರಲ್ಲ, ಆದ್ರೆ ಅರೆ ಬರೆ ಬರ್ತಾ ಇರುತ್ತೆ, ಆ ಮಗುವನ್ನ ಸಂಪೂರ್ಣವಾಗಿ ಮಾತು ಕಲಿಸುವುದು ಅಂಗನವಾಡಿ ಮೇಡಮ್, ಆಯ್ತಾ? ಯಾವುದೋ ಒಂದು ಮಗುವಿಗೆ ರಕ್ತಹೀನತೆ ಇದ್ರೆ ಅಥವಾ ಮೈಂಡ್ ಡೆವಲಪ್ ಆಗ್ಲಿಲ್ಲ ಅಂತ ಹೇಳಿದ್ರೆ, ನಾವು ಏನಾರ ಬಿಟ್ರೆ ಇವತ್ತು ಈ ದೇಶದಲ್ಲಿ ಮಕ್ಕಳು ಎಷ್ಟು ಮಕ್ಕಳು ಖಿನ್ನತೆಗೆ ಹೋಗುತ್ತೆ ಅಂತ ಹೇಳಿ ಯಾರಾದ್ರೂ ಸರ್ವೆ ಮಾಡ್ಲಿಕ್ಕೆ ಗೊತ್ತಾಗುತ್ತೆ. ಎಷ್ಟು ಮಕ್ಕಳು ನಾವು ಕೆಲಸ ಮಾಡ್ಲಿಲ್ಲ ಅಂದ್ರೆ ಅಂಗವೈಕಲ್ಯತೆ ಅನುಭವಿಸ್ತಾರೆ ಅನ್ನೋದನ್ನ ಮಾತಾಡ್ಲಿ. ಸೊ ಇಷ್ಟೆಲ್ಲ ಕೆಲಸ ಮಾಡುವಂತ ನಮಗೇನು ನಾವು ಸ್ಟೇಟಸ್ ಕೇಳ್ತಾ ಇಲ್ಲ, ಪೇ ಕಮಿಷನ್ಸ್ ಅಲ್ಲಿ ಕೊಡ್ತಾ ಇದ್ದಾರಲ್ಲ ಆ ಸ್ಟೇಟಸ್ ಅಲ್ಲ ನಾವು ಕೇಳ್ತಾ ಇರೋದು. ಬೆಲೆ ಏರಿಕೆಯ ಆಧಾರದಲ್ಲಿ, ಒಂದು ಸೋಷಿಯಲ್ ಜಸ್ಟಿಸ್ನ ಆಧಾರದಲ್ಲಿ, ಕಾನ್ಸ್ಟಿಟ್ಯೂಷನ್ ರೈಟ್ಸಿನ ಆಧಾರದಲ್ಲಿ ಕನಿಷ್ಠ ನಾವು ನಮ್ಮ ಬದುಕು ನಡೆಸಬೇಕಲ್ಲ. ಸೊ ಇದಕ್ಕಾಗಿ ನಾವು ಅಷ್ಟು ದೊಡ್ಡ ಪ್ರಮಾಣದ ಒಂದು ಹೋರಾಟವನ್ನ ಯೋಜನೆ ಮಾಡಿದ್ದೇವೆ. ಅದನ್ನ ನಿಮ್ಮ ಹತ್ರ ವಿವರಿಸಬೇಕು ಅನ್ನೋ ಕಾರಣಕ್ಕೆ ಈ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೇವೆ. ನಮಸ್ಕಾರ. 1700 ರೂಪಾಯಿ ವರ್ಕರ್ಗೆ, ಓಕೆ, 1350 ಹೆಲ್ಪರ್ಗೆ
ಕೇಂದ್ರ ಸರ್ಕಾರ.
ಸೆಂಟ್ರಲ್ ಗೌರ್ಮೆಂಟ್ ಕೊಡೋದು, ಉಳಿದಿದ್ದು ರಾಜ್ಯ ಸರ್ಕಾರ. ಹಂಗಾಗಿ ನಾವು ರಾಜ್ಯ ಒಟ್ಟಿಗೆ ಬರುತ್ತೆ.
ಅದು ಎರಡು ಒಟ್ಟಿಗೆ ಬರುತ್ತಾ ಅಥವಾ ಬೇರೆ ಬೇರೆ?
ಅದು ಕೂಡ ಉಮಾಶ್ರೀ ಮೇಡಮ್ ಇದ್ದಾಗ ಭಾರಿ ಫೈಟ್ ಆಗಿ ಎರಡು ಜೊತೆಲಿ ಕೊಡೋಕೆ ಆವಾಗಿಂದ ಶುರುವಾಗಿದೆ. ಅದಕ್ಕೆ ಮುಂಚೆ ಕೊಡ್ತಾ ಇರಲಿಲ್ಲ, ಬೇರೆ ಬೇರೆನೇ ಕೊಡ್ತಾ ಇದ್ರು.
ಬೇರೆ ಬೇರೆ ಬರುತ್ತೆ.
ಮೇಡಮ್, ಮೊನ್ನೆ ನೀವು ಹೋರಾಟ ಮಾಡಿದ್ರಲ್ಲ ಫ್ರೀಡಮ್ ಪಾರ್ಕ್ನಲ್ಲಿ,
ಹಾಂ,
ಅದಕ್ಕೆ ಅವರು ಸಹ ಆಶ್ವಾಸನೆ ಮಾಡಿ ಮುಂದೆ ನಿಮಗೆ ಪೇಮೆಂಟ್, ನಿಮ್ಮದು ಬೇಡಿಕೆಗಳನ್ನ ಈಡೇರಿಸ್ತೀನಿ ಅಂತ ಹೇಳಿದ್ರಲ್ಲ, ಆಶ್ವಾಸನೆ ನೀಡಿದರು. ಹೋದ ಬಜೆಟ್ದಲ್ಲಿ ಐತಲ್ಲ 1000 ರೂಪಾಯಿ ಜಾಸ್ತಿ ಮಾಡಿದಾರೆ. ಅಷ್ಟಕ್ಕೆ ನೀವು ಹೋರಾಟ ಸ್ಟಾಪ್ ಮಾಡಿದ್ರಿ.
ಅಲ್ಲ ಸರ್, ಈಗ ಇಷ್ಟೊತ್ತು ನಾನು ಹೇಳಿದೆ, ಇದು ಬೇಸಿಕಲಿ ಸೆಂಟ್ರಲ್ ಗೌರ್ಮೆಂಟು, ಅರ್ಥ ಆಯ್ತಾ? ನಾವು ಡಿಮ್ಯಾಂಡ್ ಇಡುವಾಗ, ಹೋರಾಟಗಳು ಮಾಡುವಾಗ ನಮಗೂ ಒಂದಷ್ಟು ಪ್ರಜ್ಞೆಗಳಿರಬೇಕು. ಕಾನೂನು ಏನು ಹೇಳುತ್ತೆ, ಫೈನಾನ್ಸ್ ಏನು, ಪೊಸಿಷನ್ಸ್ ಏನು, ಯಾವ ಸರ್ಕಾರಕ್ಕೆ ಎಷ್ಟು ಅಧಿಕಾರ ಇದೆ, ಯಾವ ಸರ್ಕಾರಕ್ಕೆ ಎಷ್ಟು ಅಧಿಕಾರದ ವ್ಯಾಪ್ತಿ ಇದೆ ಅಂತ. ಸೊ ನಾವು ಕೇಳ್ತಾ ಇರೋದು ಮಿನಿಮಮ್ ವೇಜೆ. ನಾವು ನಂಬರ್ 1 ಮೊದಲು ಗೌರ್ಮೆಂಟ್ ಎಂಪ್ಲಾಯೀಸ್ ಆಗಬೇಕನ್ನೋದು ನಮ್ಮ ಡಿಮ್ಯಾಂಡ್. ಅದು ಸರ್ಕಾರಿ ನೌಕರರಾಗುವ ತನಕ ಕನಿಷ್ಠ ವೇತನವನ್ನಾದರೂ ಕೊಡಬೇಕು ಅನ್ನೋದು ಎರಡನೇ ಬೇಡಿಕೆ. ಈಗ ಕನಿಷ್ಠ ವೇತನವನ್ನು ಯಾರು ಕೊಡಬೇಕು ಅನ್ನುವಂಥ ಪ್ರಶ್ನೆ. ರಾಜ್ಯ ಸರ್ಕಾರಕ್ಕೆ ನಾವು ಹೋಗಿ ಕೇಳುವಾಗ, ನೋಡಿ ನಾವು ಇಷ್ಟು ಕೊಡ್ತಾ ಇದ್ದೀವಿ, ಸೆಂಟ್ರಲ್ ಗೌರ್ಮೆಂಟ್ ಏನು ಕೊಡಲಿಲ್ಲ ಅಂತ ಹೇಳುತ್ತೆ. 60-40 ಶೇರಿಂಗ್ ಇದೆ. ಸೊ 60-40 ಅಂತ ಹೇಳಿದ್ರೆ ಟೋಟಲ್ ನಮ್ಮ ಸ್ಯಾಲ್ರಿಯಲ್ಲಿ 60% ಅವ್ರು ಕೊಡಬೇಕು. ಈಗ 12,000 ರೂಪಾಯಲ್ಲಿ 60% ಅಂದರೆ ಎಷ್ಟಾಯ್ತು ಸರ್? 7,000 ರೂಪಾಯಿ ಆಯಿತು. ಈಗ ಕೇಂದ್ರ ಸರ್ಕಾರ ನಮ್ಗೆ 7,000 ಕೊಟ್ಬಿಟ್ರೆ we reach to minimum wage.
ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಕೊಡಲ್ಲ. ಇವ್ರು ಹೇಳ್ತಾರೆ ನೋಡಿ, ನಾವು GSTನೂ ಕೊಡ್ತಾ ಇದ್ದೀವಿ, GST ಹಣನೂ ನಮಗೆ ಕೊಡ್ತಾ ಇಲ್ಲ, ಆಮೇಲೆ ಸ್ಕೀಮಲ್ಲಿ ಶೇರಿಂಗು ಕೂಡ ಇದು ಕಟ್ ಮಾಡಿದ್ದಾರೆ, ನಾವೇನು ಮಾಡಬೇಕು ಅಂತ ಅವರು ಉಲ್ಟಾ ನಮ್ಮನ್ನು ಕ್ವಶನ್ ಮಾಡ್ತಾರೆ. ಅದಕ್ಕೆ ನಾವು ಮತ್ತೆ ರಾಜ್ಯ ಸರ್ಕಾರಕ್ಕೆ ನಾವು ಕೇಳುವುದೇನೆಂದರೆ, ಅವ್ರೇನು 15,000 ರೂಪಾಯಿ ಅಧಿಕಾರಕ್ಕೆ ಬರುವಾಗ ಅಂಗನವಾಡಿ ವರ್ಕರ್ಸಿಗೆ ಕೊಡ್ತೀವಿ ಅಂತ ಹೇಳಿದರು. ಆಮೇಲೆ ಅದನ್ನು ನಾವು ಕೇಳ್ತಾ ಇದ್ದೀವಿ. ಅದರಲ್ಲಿ 1,000 ಕೊಟ್ಟಿದ್ದಾರೆ, ಇನ್ನೂ 3 ವರ್ಷ ಇದೆ ಕೊಡ್ತೀವಿ ಅಂತಾರೆ ಅವರು. ಅದ್ರ ಒಟ್ಟಿಗೆ ಇದನ್ನು ಹೇಳ್ತಾರೆ ಅವರು. ಹಾಗೆ ಅದು ನಡೀತಾ ಇದೆ, ಡಿಸ್ಕಷನ್ಸ್ ಗೋಯಿಂಗ್ ಆನ್. ಮತ್ತು ಗ್ರ್ಯಾಚ್ಯುಟಿ ಇಡೀ ಭಾರತದಲ್ಲಿ ಯಾರಿಗೂ ಕೊಟ್ಟಿಲ್ಲ, ಕರ್ನಾಟಕದಲ್ಲೇ ಕೊಟ್ಟಿರೋದು. ಗ್ರ್ಯಾಚ್ಯುಟಿ ಅನ್ನೋದು ಅಂಗನವಾಡಿ ವರ್ಕರ್ ಹೆಲ್ಪರಿನ 50 ವರ್ಷದ ಒಳಗಡೆ ಮೊದಲ ಒಂದು ಕಾನೂನಿನ ಸವಲತ್ತು ನಮಗೆ ಸಿಕ್ಕಿರೋದು. ಇದ್ಯಾವುದು ಕಾನೂನಿನ ವ್ಯಾಪ್ತಿ ಅಲ್ಲ, ಇದು ಗೌರವಧನ, it's not A ಇದು ವೇಜ್. ಆದರೆ ಆಸ್ ಪರ್ ಲೀಗಲ್ ನಮಗೆ ಸಿಕ್ಕಿರುವ ಏಕೈಕ ಬೆನಿಫಿಟ್ ಅಂದರೆ ಗ್ರ್ಯಾಚ್ಯುಟಿ.